ಕೇಂದ್ರ ಸರ್ಕಾರ ರೈತರ ಹೋರಾಟವನ್ನು ಹತ್ತಿಕ್ಕುವ ನಿಟ್ಟಿನಲ್ಲಿ ಮತ್ತೊಂದು ಷಡ್ಯಂತ್ರವನ್ನು ಮಾಡ್ಕೊಂಡಿದ್ಯಾ? ಮಾಡ್ಕೊಂಡಿದ್ದೇನು ಮಾಡೇ ಬಿಟ್ಟಿದ್ದಾರೆ ಅವರು. ಏನು ಆ ಷಡ್ಯಂತ್ರ ಅಂತ ಹೇಳಿದ್ರೆ, ದೆಹಲಿ ರೈತರ ಪ್ರತಿಭಟನೆ ಆಗ್ತಾ ಇದೆಯಲ್ಲ, ಇವ್ರು ಪ್ರತಿಭಟನೆ ಮಾಡ್ತಾ ಸೋಷಿಯಲ್ ಮೀಡಿಯಾದಲ್ಲಿ ಹಾಕ್ತಾ ಇದ್ದಾರಲ್ಲ, ಇದನ್ನು ತಡಿಬೇಕು ಹೇಗಾದರೂ ಮಾಡಿ. ಸೋಷಿಯಲ್ ಮೀಡಿಯಾದಲ್ಲಿ ಇದರ ಪ್ರಸರಣೆ ಆಗಬಾರದು, ಇದರ ಪ್ರಸಾರ ಆಗಬಾರದು, ಹರಡಬಾರದು ಅಂತ ಹೇಳಿ ಕೆಲವು ಖಾತೆ ಕೊಡ್ತೀವಿ, ಇಂಥ ಖಾತೆಗಳು ಡಿಲೀಟ್ ಮಾಡಾಕ್ಬಿಡಿ, ನಿರ್ಬಂಧಿಸ್ಬಿಡಿ ಅವರನ್ನು, ಯಾವುದೇ ಕಾರಣಕ್ಕೂ ಆ ಖಾತೆಗಳಿಂದ ಮಾಹಿತಿಗಳು ಆಚೆ ಬರ್ಕೂಡ್ದು. ಆ ಥರದ ಒಂದು ಆದೇಶವನ್ನು ಎಕ್ಸ್ ಖಾತೆಗೆ, ಎಕ್ಸ್ ಸಂಸ್ಥೆಗೆ, ಹಿಂದಿನ ಟ್ವಿಟರ್ ಅಂತ ನಾವು ಮಾತಾಡ್ತಾ ಇದ್ವಲ್ಲ, ಅದು ಇವಾಗ ಎಕ್ಸ್ ಅಂತ ಆಗಿದೆ, ಎಲಾನ್ ಮಸ್ಕ್ ಅವರದ್ದು. ಅವ್ರಿಗೇನು ಹೇಳಿದ್ದಾರೆ ಇವರು, ಇಷ್ಟು ಖಾತೆ ಕೊಡ್ತೀನಿ ನಾನು, ಇದರಿಂದ ಏನು ಬರ್ಕೂಡ್ದು, ನಿರ್ಬಂಧಿಸ್ಬಿಡಿ ಅಂತ ಹೇಳಿದ್ದಾರೆ. ದೆಹಲಿ ರೈತರ ಪ್ರತಿಭಟನೆಗೆ ಸಂಬಂಧಪಟ್ಟಂತೆ ಖಾತೆ ನಿರ್ಬಂಧಕ್ಕೆ ಕೇಂದ್ರ ಸೂಚನೆ ಕೊಟ್ಟಿದೆ. ಎಕ್ಸ್ ಕಂಪನಿಗೆ ರೈತ ಹೋರಾಟದ ಪೋಸ್ಟ್ಗಳನ್ನು ಡಿಲೀಟ್ ಮಾಡಿಸ್ಬೇಕದನ್ನು, ಇವರು ಈ ಥರ ಹೇಳ್ಕೊಂಡು ಬಂದರೆ ನಮಗೆ ತೊಂದರೆ ಆಗುತ್ತೆ ಇರ್ಬೋದು, ಆ ಒಂದು ಅರ್ಥದಲ್ಲಿ ಅವ್ರು ಮಾಡಿರಬಹುದು ಅದನ್ನು. ಆ ಪೋಸ್ಟ್ಗಳು ಡಿಲೀಟ್ ಆಗಬೇಕು ಅಂತ. ಪ್ರಜಾಪ್ರಭುತ್ವ ವಿರೋಧಿ ನಿಲುವಿಗೆ ಮೈಕ್ರೋ ಬ್ಲಾಗಿಂಗ್ ಏನು ಹೇಳ್ತಾ ಇದೆ, ಈ ಥರ ಮಾಡೋಕ್ಕಾಗಲ್ಲ ನಾವು. ಸ ಒಂದು ಪ್ರತಿ ಮನುಷ್ಯನಿಗೂ ಸಂವಿಧಾನ ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನು ಕೊಟ್ಟಿದೆ, ಅವನು ಅದನ್ನು ಹೇಳ್ಕೊಳ್ಬಹುದು, ಅವನ ಭಾವನೆಗಳು ತಿಳಿಸಬಹುದು ಅವನು. ಈ ಥರ ನೀವು ಅವರ ಒಂದು ಖಾತೆಗಳು ಡಿಲೀಟ್ ಮಾಡಿಬಿಡಿ, ಪೋಸ್ಟ್ ಡಿಲೀಟ್ ಮಾಡಿಬಿಡಿ, ನಿರ್ಬಂಧಿಸ್ಬಿಡಿ ಅಂತ ಹೇಳಿದ್ರೆ ನಾವು ಮಾಡೋಕ್ಕೆ ಬರಲ್ಲ ಅಂತ ಕೂಡ ಈ ಪ್ಲ್ಯಾಟ್ಫಾರ್ಮ್ ಒಂದು ಕಡೆ ಅಸಮ್ಮತಿಯನ್ನು ಹೊರಹಾಕಿದೆ. ರೈತ ಹೋರಾಟ ಸಂಬಂಧಿಸಿದ ಖಾತೆಗಳ ನಿರ್ಬಂಧಕ್ಕೆ ಕೇಂದ್ರ ಗೃಹ ಇಲಾಖೆಯೇ ಸೂಚನೆ ಕೊಟ್ಟಿದೆ. ನೋಡ್ರಿ, ಈ ಥರದ ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನು ಹತ್ತಿಕ್ಕೋದಕ್ಕೆ ನಮ್ಮಿಂದ ಸಾಧ್ಯ ಇಲ್ಲ ಅಂತ ನೇರ ನೇರವಾಗಿ ಎಕ್ಸ್ ಖಾತೆ ಹೇಳಿದೆ. ಇನ್ನೊಂದೇನಂತ ಹೇಳಿದ್ರೆ, ಇದೇ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಕೋರ್ಟಲ್ಲೂ ಕೂಡ ಈ ವಿಷಯ ಇದೆ. ಈ ಥರ ನಿರ್ಬಂಧಿಸಬಹುದಾ, ಸರ್ಕಾರ ಹೇಳಿದಾಗ ನಾವು ಹಿಂಗೆ ಮಾಡ್ಬೋದು ಹಂಗೆ ಮಾಡ್ಬೋದು ಅನ್ನೋ ವಿಚಾರವನ್ನು. ಅಂದರೆ ಈ ಥರದ ಸೋಷಿಯಲ್ ಮೀಡಿಯಾದಲ್ಲಿ ಈ ಥರ ಪ್ರತಿ ಈಗ ಒಂದು ಒಂದು ರಾಜ್ಯ ಅಂತ ಅಂದ್ಕೊಳ್ಳೋಣ ನಾವು, ಒಂದು ರಾಜ್ಯ ಅಪ್ಪ, ಈ ರಾಜ್ಯದಲ್ಲಿ ಯಾವುದೋ ಪಾರ್ಟಿ ಇದೆ, ಇನ್ನೊಂದು ರಾಜ್ಯದಲ್ಲಿ ಇನ್ನೊಂದು ಯಾರೋ ಇರ್ತಾರೆ, ಇವ್ರಿಗಾಗದೆ ಯಾರೋ ಪ್ರತಿಭಟನೆ ಮಾಡ್ತಾರೆ, ಇನ್ನೊಂದು ರಾಜ್ಯದಲ್ಲಿ ಇನ್ನೊಂದು ಪಾರ್ಟಿಗಾಗದೆ ಯಾರೋ ಪ್ರತಿಭಟನೆ ಮಾಡ್ತಾರೆ ಅಂತ ಅಂದ್ಕೊಳ್ಳೋಣ. ಸೊ ಅವಾಗ ಎಲ್ಲರೂ ಕೂಡ ಎಲ್ಲರೂ ಕೂಡ ಅದು ಡಿಲೀಟ್ ಮಾಡಿ ಡಿಲೀಟ್ ಮಾಡಿ ಅಂತ ಕೂತ್ಕೊಂಡಾಗ ಎಲ್ಲಿ ಹೋಗಿ ನಿಲ್ಲುತ್ತೆ ಇದು? ಯಾರ್ದು ಹಾಕಂಗಿಲ್ಲ. ಆವಾಗ ಇಡೀ ದೇಶದಲ್ಲಿ ಯಾರೂ ಮಾತಾಡೋ ಹಾಗೇ ಇಲ್ಲ. ಅಂದರೆ ಪ್ರತಿಯೊಬ್ಬರಿಗೂ ಒಂದು ವಿರೋಧ ಅಲ್ವೇ, ಅವ್ರಿಗೆ ಆಗದಿರೋದೇನೋ ಹಾಕ್ತಾರೆ ಅಂತ, ಅಥವಾ ಅವ್ರು ಬೇಡಿಕೆ ಇಡ್ತಾರೆ ಅಂತ. ಸೊ ಈಗೇನಾಗ್ತಿದೆ, ಇದು ಈ ಥರ ಮಾಡೋಕ್ಕೆ ಬರಲ್ಲ, ಮೋರೋವರ್ ಕೋರ್ಟಲ್ಲಿ ಕೂಡ ಇದೆ ಅಂಥೇಳಿ. ಇದು ರೈತ ಒಬ್ಬ ಒಂದು ನಮಗೆ ಒಬ್ಬ ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನು ನಾವು ತಡೆಯೋ ನಿಟ್ಟಿನಲ್ಲಿ ನಾವೇನು ಮಾಡೋಕ್ಕೆ ಬರಲ್ಲ ಅಂತ ಅವರು ಕೂಡ ಹೇಳ್ತಾ ಇದ್ದಾರೆ. ಸೊ ಇದೇ ವಿಚಾರಕ್ಕೆ ರೈತ ವಿರೋಧಿ ಕೇಂದ್ರ ಅಂಥೇಳಿ ಕಾಂಗ್ರೆಸ್ ಕೂಡ ಕಿಡಿಕಾರ್ತಾ ಇದೆ. ಇದು ಪ್ರಜಾಪ್ರಭುತ್ವದ ಕಗ್ಗೊಲೆ, ಮರ್ಡರ್ ಆಫ್ ಡೆಮಾಕ್ರಸಿ ಅಂತ ಕೂಡ ಜೈರಾಮ್ ರಮೇಶ್ ಎಕ್ಸ್ ಖಾತೆಯಲ್ಲಿ ಬರ್ಕೊಂಡಿದ್ದಾರೆ.
ನೋಡಿ, ಇಲ್ಲಿ ಗ್ಲೋಬಲ್ ಗವರ್ಮೆಂಟ್ ಅಫೇರ್ಸ್ ಅಂಥೇಳಿ ಈ ಒಂದು ಖಾತೆಯಿಂದ ಅವ್ರಿಗೇನು ಹೋಗಿದೆ ಅಂತ ನಾನು ಹೇಳ್ಬಿಡ್ತೀನಿ. ನಾನು ನಿಮಗೆ ಇದನ್ನು ಓದ್ಬಿಡ್ತೀನಿ ನಾನು ಚಿಕ್ಕದಾಗಿ. The Indian government has issued executive orders requiring X to act on specific accounts and posts subjects to potential penalties including significant fines and imprisonment. ಅಲ್ಲಿದೆ ನೋಡಿ ಕೋರಿಕೆ ಮಾಡ್ಕೊಂಡಿರೋದು. ಇಲ್ಲಿ ಇದನ್ನು ಓದ್ಬಿಡ್ತೀನಿ ಸ್ವಲ್ಪ, ಇದು ಸ್ಕ್ರೀನ್ ಮೇಲೆ ಇಟ್ಟಿರಿ ಇದನ್ನು. ನಾನೀಗ ಹೇಳಿದೆ, has issued executive orders requiring X to act on specific accounts and post subjects to subject to potential penalties including significant fines and imprisonment. ದಂಡ ಹಾಕಿ, ಜೈಲಾದರೂ ಚಿಂತೆ ಇಲ್ಲ, ಆ ಥರದ ಕ್ರಮಗಳಾಗಬೇಕಿಂಥವರ ಮೇಲೆ, ಇಂಥ ಖಾತೆಗಳನ್ನ ನಿರ್ಬಂಧ ಮಾಡಿ ಅಂತ ಇದರ ತಾತ್ಪರ್ಯ. ಸೊ ಇನ್ನೊಂದು ಕಡೆಯಲ್ಲಿ ಚೆಕ್ ಮಾಡಿಕೊಂಡ್ರೆ, consistent with our position a writ appeal a writ appeal challenging the Indian government's blocking orders remains pending. We have also provided the impacted users with notice of these actions in accordance with our policies. ಇಲ್ಲೇನಾಗ್ತಿದೆ ಅಂದರೆ, ಈ ಸಂಸ್ಥೆಗೇನೆ ಇದು ಕನ್ವಿನ್ಸ್ ಆಗ್ತಾ ಇಲ್ಲ. ಏನಿದು, ಅವ್ರು ಟ್ವೀಟ್ ಮಾಡ್ತಾರೆ, ಅವ್ರೇನೋ ಎಕ್ಸ್ ಖಾತೆಯಲ್ಲಿ ಬರ್ಕೊಳ್ತಾರೆ ಅಂತ ಹೇಳಿದ್ರೆ, ಆ ಒಂದು ವಿಚಾರಕ್ಕೆ ನಾವು ಇರ್ತಕ್ಕಂಥ ಸನ್ನಿವೇಶದಲ್ಲಿ ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನು ಹತ್ತಿಕ್ಕೊಂಡು ಹಿಂಗೆಲ್ಲ ಮಾಡೋಕ್ಕೆ ಬರುತ್ತಾ ಅಂತ ಅವ್ರು ಗಾಬರಿ ಆಗಿಬಿಟ್ಟಿದ್ದಾರೆ. ಆ ತರಹದ ಒಂದು ನಡೆ ಕೇಂದ್ರದ ಕಡೆಯಿಂದ ಬರ್ತಾ ಇದೆ. ಇದಕ್ಕೆ ಜೈರಾಮ್ ರಮೇಶ್ ಒಂದು ಕಡೆ ಟ್ವೀಟ್ ಮಾಡಿದ್ದಾರೆ ನೋಡಿ, ಜೈರಾಮ್ ರಮೇಶ್ ಅವ್ರ ಟ್ವೀಟ್ ಇದು. ಅವ್ರು ಹೇಳ್ತಾರೆ, murder of democracy in India. ಸ್ಪಷ್ಟವಾಗಿ ಹೇಳ್ತಾರೆ ಅವರು, the Indian government has issued executive orders request requiring X to X to act on specific accounts and posts subject to potential penalties including significant fines and imprisonment. ಅವ್ರನ್ನ ಜೈಲ್ಗೆ ಹಾಕ್ಬಿಡಿ, ದಂಡ ಹಾಕ್ಬಿಡಿ, ಅವ್ರ ಖಾತೆಗಳು ನಿರ್ಬಂಧ ಮಾಡಿಬಿಡಿ ಅಂತೆಲ್ಲ ಇವ್ರು ಮಾಡ್ಕೊಳ್ತಾ ಇದ್ದಾರೆ. ಪ್ರಜಾಪ್ರಭುತ್ವದ ಕಗ್ಗೋಲೆ ಹೇಗಿರುತ್ತೆ ಅಂದರೆ ಈ ಥರ ಇರುತ್ತೆ ಅಂತ ಅವರು ಕೂಡ ಬರ್ಕೊಂಡಿದ್ದಾರೆ. ಇಟ್ಟಿಸ್ಕೊಳ್ಳಿಕ್ಕೆ ಸೌಖ್ಯ ಇದ್ರೆ ಸೌಖ್ಯ. ಯಾವ ರೀತಿಯಲ್ಲಿ ರೈತ ಹೋರಾಟವನ್ನು ಹತ್ತಿಕ್ಕೋ ನಿಟ್ಟಿನಲ್ಲಿ ಆಯ್ತಪ್ಪ, ಅಲ್ಲೇನೋ ಇವರು ಟಿಯರ್ ಗ್ಯಾಸ್ ಸಿಡಿಸ್ತಾರೆ, ಲಾಠಿ ಪ್ರಹಾರ ಆಗುತ್ತೆ, ಬ್ಯಾರಿಕೇಡ್ಗಳು ಹಾಕ್ತಾರೆ, ಗುಂಡಿ ತೋಡ್ತಾರೆ, ಮೊಳೆಗಳನ್ನ ನೆಲಕ್ಕೆ ಒಡೆದು ಒಡೆದು ಬಿಡ್ತಾರೆ, ಇದೆಲ್ಲ ಒಂದು ಭಾಗ ಆಯಿತು. ಸೋಷಿಯಲ್ ಮೀಡಿಯಾನೂ ಸಹಿಸ್ಕೊಳ್ಳೋಕೆ ಆಗ್ತಾ ಇಲ್ಲ ಅವ್ರಿಗೆ. ಇಂತಿಪ್ಪ ಖಾತೆಗಳನ್ನು ನೀವು ಡಿಲೀಟ್ ಮಾಡತಕ್ಕದ್ದು, ಇಷ್ಟೊಂದು ಖಾತೆಗಳಿವೆ ಅಂತ ಒಂದು ಲಿಸ್ಟ್ ಕೊಡ್ತಾರಲ್ಲ ಅವರು. ಏನಿದೆ ಕತೆ? ಟೋಟಲ್ ನೂರ ಎಪ್ಪತ್ತೇಳು ಅಕೌಂಟ್ಗಳನ್ನು ಡಿಲೀಟ್ ಮಾಡಿ ನಿರ್ಬಂಧಿಸಿ ಅಂತ ಅವರ ಆದೇಶ. ಏನಿದೆ ಅಪ್ಡೇಟ್ಸ್ ಅಂತ ಸೌಖ್ಯ?
ರಮಾಕಾಂತ್, ಈಗ ಪ್ರತಿಭಟನೆ ಸ್ಥಳದಲ್ಲಿ ಒಂದಷ್ಟು ಪ್ರತಿಭಟನೆ ಹತ್ತಿಕ್ಕುವಂತ ಪ್ರಯತ್ನವನ್ನ ಮಾಡಿದ್ದಾಯ್ತು. ಪೊಲೀಸರು ಬಹಳ ನಿಯೋಜನೆಗೊಂಡ್ರು. ಡ್ರೋನ್ನಿಂದ ಹಿಡಿದು ಮಳ್ಳಿನ ತಂತಿಗಳು, ಬೇಲಿಗಳು, ಕಾಂಕ್ರೀಟ್ ಗೋಡೆ, ಅದು ಇದು ಅಂತ ನಿರ್ಮಾಣ ಮಾಡಿಕೊಂಡು ಪ್ರತಿಭಟನೆ ಹತ್ತಿಕ್ಕುವಂತ ಅನೇಕ ಪ್ರಯತ್ನಗಳನ್ನ ಮಾಡಿದ್ರು.
ಹ್ಞೂ ಹ್ಞೂ ಹ್ಞೂ
ಈ ಪ್ರಯತ್ನದಲ್ಲಿ ಒಬ್ಬ ಯುವ ರೈತ ಹೋರಾಟಗಾರ ಕೂಡ ಸಾವನ್ನಪ್ಪಿದ. ಅದಾದ ಬಳಿಕವೂ ಕೂಡ ಕೇಂದ್ರ ಸರ್ಕಾರ ಇದಕ್ಕೆ ಪೂರಕವಾಗಿ ರೈತರ ಬೇಡಿಕೆಗಳನ್ನು ಈಡೇರಿಸೋ ನಿಟ್ಟಿನಲ್ಲಿ ಯಾವುದೇ ರೀತಿಯ ಹೆಜ್ಜೆಯನ್ನ ಇಡ್ತಾ ಇಲ್ಲ.
ಓಕೆ
ಅದ್ರ ಬದಲಾಗಿ ಮತ್ತೂ ಕೂಡ ರೈತರ ಪ್ರತಿಭಟನೆಯನ್ನ ಹತ್ತಿಕ್ಕೋ ಪ್ರಯತ್ನ ಮಾಡ್ತಾ ಇದೆ. ಇನ್ನು ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ರೈತರ ಪ್ರತಿಭಟನೆಗೆ ಸಂಬಂಧಪಟ್ಟಂತೆ ಅನೇಕ ಪೋಸ್ಟ್ಗಳು ಹರಿದು ಬರ್ತಾ ಇದ್ವು. ನಮ್ಮ ರೈತರಿಗೆ ನ್ಯಾಯ ಒದಗಿಸ್ಕೊಡಿ ಅಂತ ಅನೇಕ ಪೋಸ್ಟ್ಗಳನ್ನ ಮಾಡ್ತಾ ಇದ್ರು. ಈಗ ಅದಕ್ಕೆ ಸಂಬಂಧಪಟ್ಟಂತೆ ರೈತರ ಪ್ರತಿಭಟನೆಗೆ ಯಾರೆಲ್ಲ ಸಪೋರ್ಟ್ ಮಾಡ್ತಾರೆ, ಅದರಲ್ಲೂ ಕೂಡ ಬಹಳ ಪ್ರಚೋದಿತ ಪೋಸ್ಟ್ಗಳೇನಿದ್ದಾವೆ ಅವುಗಳನ್ನ ಹತ್ತಿಕ್ಬೇಕು ಅನ್ನುವಂತಹ ನಿಟ್ಟಿನಲ್ಲಿ ನೂರ ಎಪ್ಪತ್ತೇಳು ಖಾತೆಗಳನ್ನ ಹೋಲ್ಡ್ ಮಾಡಿ, ನಿರ್ಬಂಧ ಮಾಡಿ, ಡಿಲೀಟ್ ಮಾಡಿ ಅನ್ನುವಂಥ ಆದೇಶವನ್ನ ಕೇಂದ್ರದ ಎಲೆಕ್ಟ್ರಾನಿಕ್ಸ್ ಮತ್ತು ಮಾಹಿತಿ ತಂತ್ರಜ್ಞಾನ ಸಚಿವಾಲಯ ಆದೇಶವನ್ನ ಹೊರಡಿಸಿದೆ. ಆದ್ರೆ ಇದಕ್ಕೆ ಸಂಬಂಧಪಟ್ಟಂತೆ ಎಕ್ಸ್ ಖಾತೆಯಿಂದ ಕೂಡ ಒಂದು ಪ್ರತಿಕ್ರಿಯೆ ಹೋಗಿದೆ. ಓಕೆ, ನಾವು ಭಾರತದಾದ್ಯಂತ ಕೂಡ ಈ ರೀತಿಯ ನೂರ ಎಪ್ಪತ್ತೇಳು ಪೋಸ್ಟ್ ಮಾಡುವಂತಹ ಖಾತೆಗಳನ್ನ ನಿರ್ಬಂಧಿಸ್ತೇವೆ, ಹೋಲ್ಡ್ ಮಾಡ್ತೇವೆ. ಇದು ಕೇಂದ್ರ ಸರ್ಕಾರಕ್ಕೆ ನಾವು ಕೊಡ್ತಾ ಇರುವಂತಹ ಮರ್ಯಾದೆ ಅಥವಾ ಇದರ ಆದೇಶವನ್ನ ನಾವು ನೆರವೇರಿಸಲೇಬೇಕು, ಅದನ್ನ ಫಾಲೋ ಮಾಡಬೇಕು ಅನ್ನುವಂಥ ಕಾರಣಕ್ಕೆ ನಾವು ನೆರವೇರಿಸ್ತೇವೆ ಅಷ್ಟೇ. ಆದ್ರೆ ನಿಜಕ್ಕೂ ಕೂಡ ಇದು ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನ ಹತ್ತಿಕ್ಕುವಂತ ಪ್ರಯತ್ನ ಆಗ್ತಾ ಇದೆ ಅನ್ನುವಂಥ ಪೋಸ್ಟ್ ನ ಕೂಡ ಮಾಡಿದ್ದಾರೆ.
ಕರೆಕ್ಟ್. ಹ್ಞೂ
ಅಂದ್ರೆ ಈ ಒಂದು ಸಂಸ್ಥೆಗೆ ನಮ್ಮ ರೈತರ ಬಗ್ಗೆ ಇರುವಂತಹ ಸಾಮಾಜಿಕ ಕಳಕಳಿ, ರೈತರ ಪರವಾಗಿ ಇರುವಂತಹ ಕಳಕಳಿ ನಮ್ಮ ಕೇಂದ್ರ ಸರ್ಕಾರಕ್ಕೆ ಯಾಕಿಲ್ಲ ಅನ್ನುವಂಥ ಪ್ರಶ್ನೆ ಈಗ ಉದ್ಭವ ಆಗುತ್ತೆ ರಮಾಕಾಂತ್.
ಓಕೆ
ಹಾಗಾದ್ರೆ ಈ ಒಂದು ಪೋಸ್ಟ್ಗಳನ್ನ, ಖಾತೆಗಳನ್ನ ಹತ್ತಿಕ್ಕುವ ಮೂಲಕ ರೈತರ ಪ್ರತಿಭಟನೆಯನ್ನ ಹತ್ತಿಕ್ತೀರಾ, ರೈತರಿಗೆ ನ್ಯಾಯವನ್ನ ಒದಗಿಸೋದಿಲ್ವಾ ಅನ್ನುವಂಥ ಪ್ರಶ್ನೆ. ಅದರಲ್ಲೂ ಕೂಡ ಜೈರಾಮ್ ರಮೇಶ್ ಅವರು ಕೂಡ ಟ್ವೀಟ್ ಮಾಡಿದ್ದಾರೆ, ಇದು ಪ್ರಜಾಪ್ರಭುತ್ವದ ಕಗ್ಗೊಲೆ, ಈ ರೀತಿ ಮಾಡೋದ್ರಿಂದ ರೈತರ ಪ್ರತಿಭಟನೆ ನಿಲ್ಲೋದಿಲ್ಲ, ರೈತರ ನ್ಯಾಯಕ್ಕೋಸ್ಕರ ನಾವು ಕೂಡ ಸ್ಪಂದಿಸ್ತೇವೆ, ರೈತರ ಜೊತೆಗೆ ಇರ್ತೇವೆ ಅನ್ನುವಂತ ಒಂದು ಪೋಸ್ಟ್ ಅನ್ನ ಕೂಡ ಮಾಡಿದ್ದಾರೆ ರಮಾಕಾಂತ್.
ಓಕೆ, Thank you Saukhya.